ಓಕೆ, ತಮ್ಲೈನ್ ನೋಡಿರೋದ್ರಿಂದ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರುತ್ತೆ ಇವತ್ತು ಸೀಮಂತ ಕಾರ್ಯಕ್ರಮದ ಎರಡನೆಯ ದಿನ. ಸೊ ಮೊದಲನೇ ದಿನ ಸೊ ನೀವು ನೋಡಿದ್ದೀರಾ ಮೆಹಂದಿ ಏನಾಯ್ತು. ಸೊ ಮೆಹಂದಿ ಎಲ್ಲ ಆಯ್ತು. ಇವತ್ತು ಎರಡನೇ ದಿನ. ಇವತ್ತು ಏನಂತ ಸತ್ಯವಾಗ್ಲೂ ನನಗೂ ಗೊತ್ತಿಲ್ಲ. ಆಕ್ಚುಲಿ ಅಮ್ಮನ ಹತ್ರ ಕೇಳಲ್ಲ ನಾನು, ಫಸ್ಟು ಇವಳ ಹತ್ರನೇ ಕೇಳ್ತೀನಿ. ಸೊ ಏನಂತ. ಓಕೆ ಬೇಬಿ, ಫಸ್ಟು ಇವತ್ತು ಏನು ಅಂತ ಹೇಳಿ. ಚಿನ್ನಿ, ನಿನ್ನೇನು ಅದೇ ಬಟ್ಟೆ ಅಲ್ವಾ ಹಾಕೊಂಡಿದ್ ನೀನು? ಬಟ್ಟೆನೇ ಚೇಂಜ್ ಮಾಡಲ್ಲ ಅವಳು. ಹಾ ಆಯ್ತು, ಹೇಳು ಬೇಬಿ, ಹೇಳು ನೀನು ಇವತ್ತೇನು ಸ್ಪೆಷಲ್ ಹೇಳು.
ಅದೇ ಇವತ್ತು ಅದೇ ನಿಮ್ಮನೆ ಪ್ರಕಾರ ಅತ್ತೆ ಸೊಸೆಗೆ ಹೊಟ್ಟೆ ತುಂಬಾ ಊಟ ಬಡಿಸ್ಬೇಕು, ಸಾಕು ಸಾಕು ಅನ್ನೋ ತನಕ ಬಡಿಸ್ಬೇಕು.
ಹೊಟ್ಟೆ ತುಂಬ.
ಅದು ಹೊಟ್ಟೆ ತುಂಬಿದೆ, ಸಾಕು ಸಾಕು ಅನ್ನೋ ತನಕ ಬಡಿಸ್ಬೇಕು ಅಂತ ಆ ಥರ ಸ್ಪೆಷಲ್ ಮಾಡಿದ್ದಾರೆ ಇವತ್ತು.
ಹೌದಾ? ನೋಡೋಣ, ಅಮ್ಮನ ಹತ್ರನೂ ಕೇಳೋಣ ನಡಿ. ಹಾಗಾದ್ರೆ ಬಟ್ಟೆ ಚೇಂಜ್ ಆಯ್ತು. ಓ, ಇದು ಬಟ್ಟೆ ಅಲ್ಲ, ಇದು ಕರ್ಟನ್ ಇದು. ಓಕೆ ಅಮ್ಮ, ಪಪ್ಪ. ಓಕೆ ಅಮ್ಮ, ಏನ್ ಇವತ್ತು ಸ್ಪೆಷಲ್? ಆಕ್ಚುಲಿ ನಿನ್ನನ್ನು ಕೇಳಕ್ಕಿಂತ ಮುಂಚೆ ಫಸ್ಟ್ ಅಡುಗೆ ಏನೇನ್ ಮಾಡಿದ್ಯಾ ಅಂತ ನಂಗೆ ಹೇಳು. ಫಸ್ಟಿಂದ ಹೇಳ್ತಾ ಹೋಗು.
ಇದು ರೈಸ್ ಮಾಮೂಲಿ, ಚಿಕನ್ ಸಾರು.
ಓಕೆ, ಅನ್ನ, ಚಿಕನ್ ತೋರ್ಸು.
ಚಿಕನ್ ಸಾರು, ಮಟನ್ ಚಾಪ್ಸು, ಮಟನ್ ಗ್ರೀನ್ ಚಾಪ್ಸು.
ಓಕೆ, ಓ ಇಲ್ಲಿದ್ಯಾ? ಓಕೆ, ಆ ಮಟನ್ ಚಾಪ್ಸು. ಓ ಹಾ,
ಇದು fish.
Okay, fish fry favourite ಎಲ್ರಿಗೂ.
ಹಾಂ, ಇದು ಎಗ್ಗು,
ಓಕೆ, ಎಗ್ಗಿದೇನದು? ಎಗ್ ಮಸಾಲನಾ?
ಎಗ್ ಮಸಾಲೆ.
ಓಕೆ.
ಇದು ಬಸಳೆ ಸೊಪ್ಪಿನ ಪಲ್ಯ,
ಅಲ್ಲ, ಎಲ್ಲ ನಾನ್ ವೆಜ್ ಮಧ್ಯದಲ್ಲಿ ವೆಜ್ ಒಂದು ಯಾಕೆ ಇಟ್ಟಿದ್ಯಾ?
ಅದು ಮೇಯ್ನ್ ಇವತ್ತು.
ಇದೇ ಮೇಯ್ನಾ? ಓಕೆ, ಇದೇ ಮೇಯ್ನ್ ಅಂತೆ. ಆಮೇಲೆ ಇನ್ನೇನೇನಿದೆ? ಇದು ಕಟ್ ಮಾಡಿದ್ಯಾ?
ಅಕ್ಕಿ ರೊಟ್ಟಿ, ಮೊಸರು.
ಮೊಸರು, ಅಕ್ಕಿ ರೊಟ್ಟಿ. ಓಕೆ, ಹೇಳಮ್ಮ, ಏನು ಇವತ್ತು ಸ್ಪೆಷಲ್ ಅಂತ?
ಶ್ರೀಮಂತ ಮುಗಿಸ್ಕೊಂಡು ಅವಳು ಹೋಗ್ತಾಳಲ್ಲ ಮನೆಗೆ, ತಾಯಿ ಮನೆಗೆ,
ಓಕೆ, ನಾಳೆ ಸೀಮಂತ ಮುಗಿಸ್ಕೊಂಡು ನನ್ನ ಬೇಬಿ ಅವಳ ತಾಯಿ ಮನೆಗೆ ಏನು ಹೋಗ್ತಾಳೆ.
ತಾಯಿ ಮನೆಗೆ.
ಓಕೆ
ಅದಕ್ಕೆ ಇವತ್ತು ಗಂಡನ ಮನೆ ಲೆಕ್ಕದಲ್ಲಿ ಅವಳಿಗೆ ಏನೇನು ಇಷ್ಟನೋ ಅದೆಲ್ಲ ಅಡುಗೆ ಮಾಡಿ ಹಾಕಬೇಕು.
ಓಕೆ, ಅದೇ ಅದೇ ಅದು ಪದ್ಧತಿನ ಅಥವಾ ನೀವು ಮಾಡ್ಕೊ ಬಂದಿರೋದೇನು?
ಇಲ್ಲ ಪದ್ಧತಿ ಅದು.
ಹಾ,
ಅಂದರೆ ಅವಳು ಎಷ್ಟು ಬೇಕೋ ಅಷ್ಟು ತಿಂದು ತೃಪ್ತಿ ಆಗುವಷ್ಟು ತಿನ್ಬೇಕು ಇವತ್ತು.
ಅವಳು ಸ್ವಲ್ಪ ತಿಂದೆ ತೃಪ್ತಿ ಆಯ್ತು ಅಂತ ಹೇಳ್ತಾಳೆ ಅವಳು.
ಇಲ್ಲ, ಹೊಟ್ಟೆ ಫುಲ್ಲು ತಿನ್ನಬೇಕು.
ಓಕೆ
ಆ್ಯಕ್ಚುಲಿ ಅದು ನಂಗೆ ಮರ್ತು ಹೋಗಿತ್ತು. ಮೊನ್ನೆ ಊರಿಗೆ ಫೋನ್ ಮಾಡಿದಾಗ ನಾನು ಅತ್ತಿಗೆ ಹೇಳಿದರು.
ಓಕೆ, ಇವಾಗ ನಾನು ಕೇಳ್ತೇನೆ, ನಿನಗೆ ಮಾಡಿದ್ರ ನಿಮ್ಮತ್ತೆ?
ನಂಗೆ ಮಾಡಿದ್ರು ತಮ್ಮತ್ತೆ.
ಅಲ್ಲಿ ಏನೇನ್ ಮಾಡಾಕಿದ್ರ ಅವಾಗ?
ಅದು ಮರ್ತೋಗಿದೆ, ಆದರೂ ಮಾಡಿ ವರ್ಷ ಊಟ ಹಾಕಿದ್ರು.
ಹೌದಾ? ಓಕೆ ಬೇಬಿ, ರೆಡಿನಾ? ಓಕೆ, ತಿನ್ನಕ್ ರೆಡಿ. ಓಕೆ, ನಮ್ಮ ಅಪ್ಪ ಅದೇನೋ ಹೇಳ್ತಾರಂತೆ, ಹೇಳಿ ಪಾಪ.
ಏನಿಲ್ಲ, ಹಿಂದಿನವ್ರು ಏನು ಬಾರಪ್ಪ ಅಂದ್ರೆ ಹಿಂದಿನವ್ರು ಏನು ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಹಿಂದೂ ಧರ್ಮದಲ್ಲಿ, ಅದೇ ಪ್ರಕಾರ ನಡಿಬೇಕು.
ಏನಿಲ್ಲ ಅಂತೆ ತಾಳಿ. ಹಾ ಹಾ ಹಾ, ಓಕೆ,
ಹಿಂದಿನವ್ರು ಏನು ಮಾಡಿದ್ದಾರೆ ಅದ್ರ ಪ್ರಕಾರ ನಾವು ಫಾಲೋ ಫಾದರ್.
ಹಾ, ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಏನು ಹಿಂದಿನವ್ರು ಏನು ಮಾಡಿದ್ರೆ ಫಾಲೋ ಮಾಡ್ಬೇಕು ನಾವು. ನಮ್ಮ ಧರ್ಮವನ್ನು ನಾವು ಬಿಡಬಾರ್ದು.
ಓಕೆ, ಈಗ ಬಿಟ್ಟವ್ರು ಯಾರೀಗ?
ಬಿಡಬಾರ್ದು ಅಂತ ಹೇಳ್ತಾ ಇರೋದು.
ಅದೇ ಇವಾಗ ಮಾಡ್ತಿದಾರಲ್ಲ ಎಲ್ಲಾರು. ಇವಾಗ ನಮ್ಮನೇಲಿ ಎಲ್ಲ ಹೆಂಗ್ ನಡೀತಿದೆ ಎಲ್ಲ ಫುಲ್ ಅದ್ದೂರಿಯಾಗಿ.
ಅದು ಒಳ್ಳೇದು.
ಕ್ಯಾರೆಟ್ ಹಲ್ವಾ.
ಓಕೆ, ಕ್ಯಾರೆಟ್ ಹಲ್ವಾ ಫಸ್ಟ್ ತುತ್ತು ಅಮ್ಮನ ಕಡೆಯಿಂದ, ಅತ್ತೆ ಕಡೆಯಿಂದ ಫಸ್ಟ್ ತುತ್ತು. ಇದೇನಕ್ಕೆ ಇದು ಶಾಸ್ತ್ರ ನಮ್ಮ, ನೀವೇ ತಿನ್ನಿಸ್ಬೇಕಾ ಫಸ್ಟ್ ಏನು?
ಇಲ್ಲ, ನಾನು ಸೊಸೆಗೆ ಪ್ರೀತಿಯಿಂದ ತಿನ್ನಿಸೋದು.
ಅವ್ರ ಪ್ರೀತಿ ಜಾಸ್ತಿ ಆಗಿ.
ಹೌದು.
ಅಷ್ಟೇ. ಪಾಪ ನೀವು ತಿನ್ಸಿ.
ಅತ್ತೆ ಅತ್ತೆ ಸ್ವಚ್ಛತೆ ಇದೆ.
ಆಯ್ತು, ನಿಮ್ದು ಒಂದು ಯಾಕೆ ಬಿಡ್ತೀರಾ?
ಚೂರು ನೋಡುವ, ಸ್ವೀಟೆಲ್ಲ ತಿನ್ನು ಮಗಳೇ. ಎಸ್, ಆಮೇಲೆ ನಿಂಗೆ ಒಂದು ರೊಟ್ಟಿಯನ್ನು ತಿನ್ನು.
ಪಪ್ಪ ಮಾತಾಡೋದು ಹೆಂಗಿದೆ, ಎಂಡೆ ಮೂಳೆ ಎಣ್ಣಿಟ್ಟು ಬಿಡಿ ಅನ್ನಂಗಿದೆ ಅದು. ಪಪ್ಪನೇ ತಿನ್ನೋ ತರ ಹೋಗಿದೆ. ಬೇಬಿ ಚಿನ್ನಿ, ನೀನು ಒಂದು ತಿನ್ಸು.
ಏನ್ ತಿನ್ಸ್ಲಿ? ಹೊಟ್ಟೆ ತಿನ್ಸ್ಲಾ?
ಫಿಶ್ ತಿನ್ಸ್ಬೇಕಾ?
ನಾನ್ ಫಿಶ್ ತಿನ್ನಿಸ್ತೀನಿ.
ವಾ.
ಅಮ್ಮ ಇಟ್ಕೊಳಮ್ಮ, ನಾನು ತಿನ್ನಿಸ್ತೀನಿ.
ಚೆನ್ನಾಗಿದೆ.
ಫಿಶ್ ಅದ್ಭುತ ಇರತ್ತೆ ನೋಡು, ಹಂಗೆ ಇಟ್ಕೋ, ಏನು ಒತ್ಬೇಡ ಆಯ್ತಾ? ನನ್ನನ್ನು ತೋರ್ಸು.
ಇದೆಲ್ಲಿ ತೋರಿಸ್ತೀಯ? ಈಗ ಬರುತ್ತಲ್ಲ.
ತಟ್ಟೆ ತಗೊಂತೀರ
ಹಾಂ.
ಕೈ ಇಡ್ಬಾರ್ದು, ಬೆರಳು ಬೆರಳು ಮೇಲೆ ಎತ್ಕೋ ಸ್ವಲ್ಪ.
ಕಾಣಿಸುದ್ಲಾ? ಈಗ ಅದೇನ್
ಅಲ್ಲ, ಕೈ ಕೆಳಗಿಟ್ಟರೆ.
ಬೆರಳು ಕೆಳಗಿಟ್ಟಿದಾರಮ್ಮ.
ಫಿಶ್.
ಹಾ,
ಆಕ್ಚುಲಿ ನಾನು ಫಸ್ಟ್ ಸ್ವೀಟೇ ತಿನ್ನಿಸ್ಬೇಕು, ನಾನು ಸ್ವೀಟ್ ತಿನ್ನಿಸ್ತೀನಿ.
ಹಿಂಗೆ ಮಾಡುತ್ತಲ್ಲ. ಆ.
ಅವ್ರು ತಿಂದಂಗೆ ಖುಷಿ ಆಯ್ತು.
ಮೂಳೆ ತೆಗಿ.
ಓ ಆ.
ಅಯ್ಯೋ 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 ಅಯ್ಯೋ.
ಅಯ್ಯಯ್ಯಯ್ಯಯ್ಯ.
ಬೇಬೆ ಶುರು ಹಚ್ಕ ತಿನ್ನಕ್ಕೆ. ಬೇಗ ಬೇಗ ನಮಗೂ ಹಾಕಿ, ಬರೀ ಅವಳೊಬ್ಳೆ ತಿನ್ನೋದಲ್ಲ, ನಾವು ತಿನ್ಬೇಕಲ್ಲ ಅಮ್ಮ.
ಹೌದಾ?
ಆಕ್ಚುಲಿ ನಿನ್ಕಿಂತ ಇವಳ ಹತ್ರ ಕೇಳ್ಬೇಕು ಬೇಬೆ. ನಿಂಗೆ ಫಸ್ಟ್ ಆಫ್ ಆಲ್ ಅಮ್ಮ ಮಾಡೋದು ಏನು ಮಟನ್ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ, ಇವತ್ತು ಹೆಂಗಿದೆ?
ಬಸ್ಲು ಹಾಕುವೆ, ಬಸ್ಲು ಹಾಕೊಂತೀಯ?
ಇಲ್ಲ ಆಯ್ತು.
ಸಖತ್ತಾಗಿ ಮಾಡಿದ್ದಾರೆ.
ಅದಾದ್ಮೇಲೆ ಇನ್ ಫಿಶ್ ಫ್ರೈ ಅಂತೂ ಕಾಮನ್ ಬಿಡು.
ಅದು ಸಖತ್ತಾಗಿ ಮಾಡೇ ಮಾಡ್ತಾರೆ. ಬಟ್ ಇದ್ರಲ್ಲಿ ಇನ್ನೊಂದು ಮಾಡ್ತಿದ್ರು, ಅದೇನೋ ಮೇಲ್ಗಡೆ ಈರುಳ್ಳಿ ಮಸಾಲೆ ಎಲ್ಲ ಹಾಕಿ, ಅದು ಚೆನ್ನಾಗಿತ್ತು.
ಹೌದು, ಓಕೆ, ಹೌದಾ?
ಬಟ್ ಇದು ಸಖತ್ತಾಗೈತೆ. ಇನ್ನು ಚಿಕನ್ ನಾನು ಇನ್ನೂ ತಿಂದಿಲ್ಲ.
ಓಕೆ ಓಕೆ ಬಿಡು, ನಿನ್ನ ಹತ್ರ ಲಾಸ್ಟ್ ಹತ್ರ ಕೇಳ್ತೀನಿ.
ಕ್ಯಾರೆಟ್ ಹಲ್ವಾ ಮಸ್ತಿದೆ.
ಚಿನ್ನಿ, ಚಿನ್ನಿ, ನಿಮ್ಮ ಅತ್ತಿಗೆ ಫಸ್ಟ್ ಮನೆಗೆ ಬಂದಾಗ ನಿನ್ನ ಅಭಿಪ್ರಾಯ ಹೆಂಗಿತ್ತು, ಇವಾಗ ಹೆಂಗಿದೆ?
ಫಸ್ಟ್ ಮಾತಾಡ್ತಿರ್ಲಿಲ್ಲ,
ಹಾ,
ಯಾರು, ನಾನಾ ನೀನಾ?
ಅದೇ ಅವಳೇ ಮಾತಾಡ್ತಿರ್ಲಿಲ್ಲ. ಹಾ ಹೇಳೋ.
ಇವಾಗ ಚೆನ್ನಾಗಿ, ಇವಾಗ ಫುಲ್ ಕ್ಲೋಸ್ ಆಗಿ.
ಕ್ಲೋಸಾ? ಸಿಟ್ಟು ಬರತ್ತೆ ಹಂಗಿದ್ಯಾ? ಓಕೆ ಪಪ್ಪ, ನೀವ್ ಹೇಳಿ.
ಏಳು ಫಸ್ಟಿಂದು ಡ್ಯಾನ್ಸ್ ಕ್ಲಾಸಿಂದನೂ ಕ್ಲೋಸೇ.
ಹಾ
ಈಗ ಸ್ವಲ್ಪ ತಲೆ ಮೇಲೆ ಕೂತಿದ್ದಾಳೆ ಅಷ್ಟೇ. ಕ್ಲೋಸ್, ಒಳ್ಳೆ ಹೃದಯವಂತೆ.
ಹಾ
ಹಾಂ, ಎಲ್ಲ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ ಅಮ್ಮ, ನೀನು ಫಸ್ಟ್ ಬಂದಾಗ ನಿನ್ ಸೊಸೆ ಇವಾಗ ಹೆಂಗೆ?
ಫಸ್ಟು ಅಂದರೆ ಮದುವೆ ಮೊದಲು ಇಷ್ಟ ಆಗ್ತಿರ್ಲಿಲ್ಲ. ಮದುವೆ ಆಗಿ ಬಂದಮೇಲೆ ನನ್ನ ಮಗಳ ಥರನೇ ಅವಳು.
ಹಾ
ಈಗ ಮಾತ್ರ ನಾಳೆ ತವ್ರ ಮನೆಗೆ ಹೋಗ್ತಿದ್ದಾಳೆ.
ಹಾ ಹಾ
ಅವಳು ಡೆಲಿವರಿ ಆದಮೇಲೆ ಬರೋದು,
ತುಂಬಾ ಕತೆಗೆ
ಹಾಂ
ಅದೇ ಒಂಥರ ಬೇಜಾರಾಗ್ತಿದೆ.
ಓಕೆ.
ನಾನು ಬೇರೆಯವ್ರಿಗೆ ಹೋಗ್ತಾ ಇದೀನಾ
ಏನೇ ಆಗಲಿ ಖುಷಿ ಖುಷಿಯಾಗಿ ಹೋಗಿ ಖುಷಿ ಖುಷಿಯಾಗಿ ಮಗು ಜೊತೆ ಬರಬೇಕು ಅವಳ ಮನೆಗೆ, ಅದು ಹಾರೈಕೆ.
ಓಕೆ, ನೀನು ಹೇಳೀಗ, ನೀನು ಫಸ್ಟ್ ಬಂದಾಗ ಈಗ
ಏನಂತ? ಯಾರ ಬಗ್ಗೆ ಹೇಳಿ?
ಎಲ್ರ ಬಗ್ಗೆ ಹೇಳು.
ಹ್ಞೂ
ನೀನೇ ನನ್ನ ಬಗ್ಗೆ ಅಲ್ಲ, ನನ್ನ ಅಪ್ಪ ಅಮ್ಮನ ಬಗ್ಗೆನೇ ಹೇಳು.
ಫಸ್ಟ್ ಅತ್ತೆ ಬಗ್ಗೆ ಹೇಳ್ತೀನಿ.
ಓಕೆ, ಯಾವ ಎಲ್ರ ಬಗ್ಗೆ ಹೇಳ್ತಾ ಹೋಗು, ಲಾಸ್ಟಿಗೆ ನನ್ನ ಬಗ್ಗೆ ಹೇಳು.
ಅವಳು ಊಟ ಮಾಡಲಿ ನೆಮ್ಮದಿಯಾಗಿ.
ಅವಳು ಊಟ ಮಾಡ್ತಾ ಮಾತಾಡೋದು ಅದೇ ತಾನೇ ಮಾಡೋದು ನೀನು ಡೈಲಿ.
ಅತ್ತೆ ಏನ್ ಹೇಳಿದ್ರು ಸೇಮ್ ಅದೇ. ನಂಗೂ ಅತ್ತೆ ಕಂಡು ಇಷ್ಟ ಆಯ್ತಿರ್ಲಿಲ್ಲ.
ಹಾಂ
ಯಾಕಂದ್ರೆ ಅತ್ತೆ ಮಾತಾಡ್ತಾನೆ ಇರ್ಲಿಲ್ಲ ಆಯ್ತಾ.
ಹಾಂ
ಆಮೇಲೆ ಅತ್ತೆಗೆ ನಾನೊಂದ್ಸಲ ಅತ್ತೆ ಅಂತ ಕರಿತೀನಿ ಅಂತ ಬೇಡ ಅಂದಿದ್ರು, ಅದಕ್ಕೆ ಬೇಜಾರಾಗಿ ನಂಗೆ ಅಷ್ಟಿಷ್ಟ ಇರ್ಲಿಲ್ಲ ಆಯ್ತಾ.
ಹಾಂ ಹಾಂ
ಹ್ಞೂ
ಅವಾಗ
ಮದುವೆಗೆ ಮುಂಚೆ
ಮದುವೆಗೂ ಮುಂಚೆ
ಹಾಂ.
ಆಯ್ತಾ. ಆಮೇಲೆ ಇವಾಗ ಹೇಳ್ಬೇಕಂದ್ರೆ ಇವಾಗ ಸಖತ್ ಇಷ್ಟ. ಇವಾಗ ಅವ್ರ ಮಗಳನ್ನ ಹೆಂಗ್ ನೋಡ್ಕೊತಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ನೋಡ್ಕೊತಾರೆ.
ಅಂದ್ರೆ ಇವಳನ್ನ ನೋಡ್ಕೊಳಕ್ಕಿಂತ.
ಏನಂದ್ರೆ ಅವಳು ಏನಾರು ಕೇಳಿದ್ರೆ ಮಾಡ್ಕೊಡಲ್ಲ, ನನಗೆ ಮಾಡ್ಕೊಡ್ತಾರೆ. ಅವಾಗ ಅವಳು ತಿಗ ಹುರ್ಕೊಂತಿರ್ತಾಳೆ.
ಹಾಂ
ಸೊ ಜಾಸ್ತಿನೇ ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ
ನಮ್ಮ ಮಾವ ಮೊದ್ಲಿಂದನೂ ಕಾಮಿಡಿ ಮಾಡ್ಕೊಂಡು ಮೊದ್ಲಿಂದ ಚೆನ್ನಾಗೇ ಇದ್ದಾರೆ ನನ್ನ ಜೊತೆ, ಆ ಥರ ಏನಿಲ್ಲ.
ಹಾಂ
ಇನ್ನು ಸ್ವಲ್ಪ ಇವಾಗ ಹೇಳ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಉರಿಸ್ತಾರೆ.
ಹಾಂ
ಅದು ಬಿಟ್ರೆ ಮೊದ್ಲಿಂದನೂ ನನ್ನ ಜೊತೆ ಚೆನ್ನಾಗಿ ನಗಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕಾಮಿಡಿ ಆಗಿದ್ದಾರೆ.
ಓಕೆ.
ಇನ್ನು ಚಿನ್ನಿ ಹೇಳ್ಬೇಕಂದ್ರೆ ಮೂಲೆಯಲ್ಲಿ ಕೂತಿರ್ತಿದ್ಲು, <laughs> ಮಾತಾಡ್ತಾನೆ ಇರ್ಲಿಲ್ಲ.
ಹಾಂ, ನೀನು ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತಿದ್ದೆ, ನಿನ್ನ ತಂಗಿ ಯಾವಾಗ ನೋಡ್ರು ಸೈಲೆಂಟಾಗಿ ಒಬ್ಳೇ ಇರ್ತಾಳೆ, ಒಬ್ಳೇ ಮೆಸೇಜ್ ಮಾಡ್ತಿದ್ದೆ, ನಾನು ಪಕ್ಕವರೇ ಮೊಬೈಲ್ ಹೌಸ್ ಇಟ್ಕೊಂತಾಳೆ ಅವಳು ಕಳ್ಳಿ ಅಂತ ಹೇಳ್ತಿದ್ದೆ ನೀನು.
ನಂಗೆ ಮಾತಾಡಿ ಮಾತಾಡಿ ಸುಸ್ತಾಗಿ ಬೈಕಂತ ಆಯ್ತಾ, ಮಾತಾಡ್ತಾನೆ ಇರ್ಲಿಲ್ಲ.
ಹಾಂ
ನಂಗೆ ಬೇಜಾರಾಗತ್ತೆ ಮಾತಾಡ್ಸಿ ಮಾತಾಡ್ಸಿ ಆಮೇಲೆ ಸುಮ್ಮನೆ ಆಗ್ತಿದ್ದೆ.
ಹಾಂ,
ಆಕ್ಚುಲಿ ಜೊತೆ ಬಾಂಡಿಂಗ್ ಹೆಂಗಾಯ್ತು ಅಂತ ಗೊತ್ತಿಲ್ಲ, ಬಟ್ ಸರಿ ಬಿಡ ಆಯ್ತು, ಕ್ಲೋಸ್ ಆದ್ವಿ.
ನಂಗೆ ಗೊತ್ತು. ಹಾಂ ಹಾಂ
ಅವ್ರ ಮೇಲೆ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ ನಂಗೆ.
ಓಕೆ, ನನ್ನ ಬಗ್ಗೆ ಬಿಟ್ಟಾಗಿ ಅಣ್ಣನ ಬಗ್ಗೆ ಹೇಳು ನೆಕ್ಸ್ಟು.
ಅದ್ಬಿಟ್ರೆ ನಿನ್ ಬಗ್ಗೆ ಇನ್ನೇನು ಹೇಳೋದು? ನಿಮ್ಮ ಅಣ್ಣನ ಅಷ್ಟು ಮಾತಾಡ್ತಾನೆ ಇರ್ಲಿಲ್ಲ ಮೊದ್ಲಿಂದನೂ ಅಷ್ಟೇ.
ಹಾಂ
ಓಕೆ ಹಾಯ್ ಬಾಯ್ ಅಂತ ಇತ್ತು.
ಹಾಂ
ಬಟ್ ಅವ್ರು ಮಾತ್ರ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ಮಾತ್ರ.
ಹಾಂ,
ಇವಾಗ ನಂಗೆ ಅವ್ರ ಕಂಡ್ರೆ ಇಷ್ಟ ಸಖತ್ತು.
ಅಣ್ಣ ಕೇರ್ ಮಾಡೋದು ಜಾಸ್ತಿ,
ಪ್ರೀತಿಯಿಂದ ನೋಡ್ಕೊತಾನೆ. ಹೌದು,
ಪ್ರೀತಿಯಿಂದ ನೋಡ್ತಾರೆ, ಎಲ್ಲ ಇದ್ ಮಾಡ್ತಾರೆ.
ಕೇರ್ ಮಾಡ್ತಾನೆ ಅಣ್ಣ.
ನಂಗೆ ಅವ್ರ ಕಂಡ್ರೆ ಸಖತ್ ಇಷ್ಟ.
ಹಾಂ
ಇನ್ನು ಅಪೂರ್ವ ಅವರು ಅವ್ರು ಇವಾಗ ಬಂದಿರೋದಲ್ವಾ, ನಾರ್ಮಲ್ ಅಷ್ಟೆ.
ಹಾಂ, ನಾರ್ಮಲು ಹಾಯ್ ಬಾಯ್, ಈಗ ಹಾಯ್ ಬಾಯಲ್ಲಿದ್ದಾರೆ.
ಹಾಯ್, ಇವಾಗ ಹಾಯ್ ಬಾಯ್ ಅಲ್ಲಿದ್ದಾರೆ, ಇವಾಗ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿದ್ದಾರೆ ಅವರು.
ಓಕೆ
ಅದು ಫೋನ್ ಮಾಡ್ದಂಗೂ ಕೇಳ್ತಿರ್ತಾಳೆ, ಅದು ಅವರು ಸರ್ ಅವ್ರು ಹೇಗಿದ್ದಾರೆ, ಎಲ್ಲಿದ್ದಾರೆ
ಓಕೆ, ಏನಂತ? ಹಾಂ ಹಾಂ, ಇಲ್ಲೇ ಇದ್ದಾಳಲ್ಲ. ಹಾಂ, ಆಮೇಲೆ?
ಅವರು, ನಿನ್ನ ನಾಳೆ ಅವರು ಸೀಮಂತ ಆದ್ಮೇಲೆ ಮನೆಗೆ ಹೋಗ್ತಾರಲ್ವಾ ಅಂತೆಲ್ಲ ಕೇಳ್ತಿದ್ಲು ಇವತ್ತು.
ಹಾಂ, ಓಕೆ ಓಕೆ, ಇವಾಗ ನನ್ನ ಬಗ್ಗೆ ಹೇಳು.
ನಿನ್ ಬಗ್ಗೆ ಏನು ಹೇಳೋದು?
ನನ್ನ ಬಗ್ಗೆ ಏನಿಲ್ವ ಹೇಳೋದೇ ಅಲ್ವಾ?
ಇಲ್ಲ, ಮೊದ್ಲಿಂದನೂ ಚೆನ್ನಾಗಿ ನೋಡ್ಕೊಂತಿದ್ದೆ, ಇವಾಗ ಇನ್ನೂ ಸಖತ್ತಾಗಿ
ಹ್ಞೂ, ಅಷ್ಟೇ. ಹ್ಞೂ
ಇದು ಅನ್ನ ಕೊಟ್ಟವಳಿ
ನೋಡ್ಕೊಂತೀಯ.
ಹಾಂ
ಸ್ವಲ್ಪ ಫಸ್ಟ್ ಹಠ ಮಾಡ್ತಿದ್ದೆ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ಯಾ ಅಷ್ಟೇ.
ಹಾಂ,
ಇವಾಗ ಚೆನ್ನಾಗಿ ನೋಡ್ಕೊತ.
ಇಂಥ ಗಂಟೆ ಸಿಕ್ಕುವುದಿಲ್ಲ ಅಂತ ಹೇಳಿ, ಈಗ ಸಿಕ್ಕುವುದಿಲ್ಲ ಯಾರಿಗೂ, ಭಾರಿ ಕಮ್ಮಿ. ನನ್ನ ಪುಣ್ಯ ಅಂತ ಹೇಳ್ಬೇಕು ನೀನು.
ತಾಳು ಪಾಪ, ಹೇಳಿ ಪಾಪ ನೀವೇ.
ನೀನು ಹೇಳುವ, ಇಂಥ ಗಂಟೆ ಸಿಕ್ಕೋದಿಲ್ಲ, ನನ್ನ ಪುಣ್ಯ, ನಾನು ನೋಡಿಲ್ಲ ಈ ಥರ ಹೆಂಡತಿ ನೋಡು ಅಂತ.
ಹಾಂ ಹಾಂ ಹಾಂ, ಹೇಳು ಬೇಬಿ.
ಅದು ಸತ್ಯ, ಅದು ಸತ್ಯ.
ಹೌದಮ್ಮ?
100%. ನನ್ನ ಮಗನ ಥರ ಗಂಡ ಸಿಗ್ಬೇಕಂದ್ರೆ ನೀನು ಪುಣ್ಯ ಮಾಡಿರ್ಬೇಕು.
ಹಂಗೆ ಇವಳು ಸಿಗ್ಬೇಕಂದ್ರೆ ನಾನು ಪುಣ್ಯ ಮಾಡಿದ್ದೀನಲ್ಲ. ನೋಡಿ ಈಗ ಬೆನ್ನೋವ ಅಂತ ಗೊತ್ತಾದ ತಕ್ಷಣ ಐಡಕ್ಸ್ ಬಂದು ಹಚ್ಚಿದ್ಲು.
ಗೊತ್ತಾಯ್ತು ನಂಗೆ ನಿಂಗೆ ಅಂತ.
ಗೊತ್ತಾಯ್ತಾ ನಿಂಗೆ? ಕಳ್ಳಿ ನೀನು. ಹೇಳ್ಬೇ, ಏನಾರು ಒಂದು ಹೇಳೇ.
ಅದು ಆಮೇಲೆ ಹೇಳ್ತೀನಿ, ಕ್ಯಾಮ್ರಾ ಮುಂದೆ.
ಅದು ಇವಳು ಜಾಸ್ತಿ ಕ್ಯಾಮ್ರಾ ಮುಂದೆ ಹೇಳಲ್ಲ, ಕ್ಯಾಮ್ರಾ ಆಫ್ ಆಗಿರ್ಬೇಕಲ್ವಾ. ಇವಾಗ ಎಲ್ರಿದ್ದು ಊಟ ಆಯ್ತು, ನನ್ನ ಬೇಬಿದು ಊಟ ಆಯ್ತು. ಬಟ್ ನಮ್ಮಮ್ಮ ಅವಳು ಎದ್ದೇಳ್ಬೇಕಾರೆ ಬೇಡ ಬೇಡ ಎದ್ದೇಳ್ಬೇಡ ಅಂತ ಹೇಳಿದ್ರು. ಯಾಕಮ್ಮ?
ಯಾಕಂದ್ರೆ ಅವಳು ಅದು ಬಟ್ಲಿಗೆ ಕೈ ತೊಳಿಬೇಕು, ದೃಷ್ಟಿ ಆಗುತ್ತಲ್ವಾ ಅದಕ್ಕೆ.
ಓಕೆ ಓಕೆ, ಬಟ್ಲಿಗೆ ಕೈ ತೊಳೆದು
ಆಮೇಲೆ ಅದನ್ನು
ಅದು ಕುಡಿಯೋದು,
ಏನ್ ಚಿನ್ನಿ ಅದನ್ ಕುಡಿಯೋದ?
ಅವಳಿಗೆ ಕುಡ್ಸೋದು.
ಯಾರು ಬಿಡೋರು ಆಗ್ಬೇಕಲ್ಲ.
ಆಯ್ತಾ?
ಅದೇ.
ಹಂಗಲ್ಲ, ಅವಳಿಗೆ ದೃಷ್ಟಿಗಂತಾನೆ
ಅಲ್ಲಿ ಎದುರು ಕೂತಿದ್ರಲ್ಲ.
ಓಕೆ.
ತೆಗ್ದಿರ್ತೀವ.
ಓ ದೃಷ್ಟಿ. ಇದೆಲ್ಲ ಸತ್ಯವಾಗ್ಲೂ ನೋಡಿ, ಇದೆಲ್ಲ ನಮ್ಗಳಿಗೆಲ್ಲ ಗೊತ್ತೇ ಇಲ್ಲ.
ಹಂಗೆ
ಇದೆಲ್ಲ ಅವ್ರಿಗೆ ಹಳೆ ಹಳೆ ಕಾಲದವ್ರಿಗೇನೆ ಎಲ್ಲ ಗೊತ್ತು. ಇದೆಲ್ಲ ನಾವು ಪಾಲಿಸ್ಕೊಂಡು ಹೋಗ್ಬೇಕು, ಇದೆಲ್ಲ ತಿಳ್ಕೊಬೇಕು ಬೇಬಿ ನೀನು.
ಸಖತ್ತಾಗಿತ್ತು. ಹ್ಮ್, ಸರಿ ಆಯ್ತು.
ಇದೆಲ್ಲ ನೀವು ಪಾಲಿಸ್ಕೊಂಡು ಹೋಗ್ಬೇಕು ನೆಕ್ಸ್ಟು. ಈ ಥರ ಇವಳು ಕೂತಿದ್ದಾಳಲ್ಲ, ಇವಳು ತಿಂತ ಕೂರೋದಷ್ಟೇ ಅಲ್ಲ ಆಯ್ತಾ? ಮುಖಕ್ಕೆಲ್ಲ ಬಣ್ಣ ಹಚ್ಕೊಂಡು.
ಊಟ ಎಲ್ಲ ಸಖತ್ತಾಗಿತ್ತು, ರುಚಿಯಾಗಿತ್ತು, ಸಖತ್ತಾಗಿತ್ತು ಊಟ ಮಾತ್ರ.
ಹಾ ಹೇಳು ಬೇಬಿ, ಊಟ ಎಲ್ಲ ಹೆಂಗಿತ್ತು ನಿಂಗೆ? ಯಾವ್ದು ಸಕ್ಕತ್ ಇಷ್ಟ ಆಯ್ತು?
ಮಟನ್ದು
ಮಟನ್ನೇ ಇಷ್ಟ ಆಯ್ತಾ ನಿಂಗೆ?
ಮಟನ್ ಚಾಪ್ಸು ಮತ್ತೆ ಮೊಟ್ಟೆ,
ಹಾ
ಮೊಟ್ಟೆ ಥರ ಸ್ಪೂನ್ ಇತ್ತಲ್ಲ,
ಅದು ತುಂಬ ಅದು ಸಖತ್, ಅವೆರಡು ಸಖತ್ ಇಷ್ಟ ಆಯ್ತು.
ಹೌದಾ?
ತಿನ್ನಿ ಕುಡಿ.
ಇನ್ನೆಲ್ಲ ಚೆನ್ನಾಗಿತ್ತು ಹೇಳ್ದಲ್ಲ, ಕ್ಯಾರೆಟ್ ಹಲ್ವನು ಸಖತ್ತಾಗಿತ್ತು.
ಓಕೆ
ಆ ಮೂರು ಮೇನ್.
ಓಕೆ ಅಷ್ಟೇ. ಓಕೆ, ನೋಡಿದ್ರಲ್ಲ ಎರಡನೆಯ ದಿನ ಏನಾಯ್ತು ಅಂತ. ಆಕ್ಚುಲಿ ಇಷ್ಟೇ, ಇದು ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅಮ್ಮ ಬೆಳಗ್ಗೆ ಹೇಳಿದ್ರು ಈ ತರ ಇದೆ ಅಂತ. ಸೊ ನಿನ್ನೆ ಏಯ್ ಕರೆಕ್ಟು ಬೇಬಿ, ಇಲ್ಲಿ ಬಾಯಲ್ಲಿ ಇದು ತೋರ್ಸು ಮೆಹಂದಿ ಒಂದ್ಸಲ ನೋಡೋಣ. ನಿನ್ನೆ ಹಚ್ಕೊಂಡಿದ್ಲಲ್ಲ ಮೆಹಂದಿ, ಹೆಂಗ್ ಕಾಣ್ತಿದೆ ಅಂತ ನೋಡೋಣ. ಮೆಹಂದಿ ನೋಡಿ ಹೆಂಗ್ ಬಂದಿದೆ, ಕಲರ್ ಸಖತ್ತಾಗಿ ಬಂದಿದೆ. ಬಟ್ ಹಿಂದೆ ಯಾಕೆ ಅಷ್ಟು ಇನ್ನ ಡಾರ್ಕ್ ಬಂದಿಲ್ಲಲ್ಲ?
ಅಲ್ಲ ಅಷ್ಟೇ ಬರೋದು, ಅದೇ ಡಾರ್ಕು.
ಓಕೆ
ಅದು ಇನ್ನು ನಾಳೆಗೆ ಇನ್ನೂ ಡಾರ್ಕ್ ಆಗುತ್ತೆ.
ಓಕೆ, ನೋಡಿ ಹೆಂಗ್ ಬಂದಿದೆ, ಸಖತ್ತಾಗಿ ಕಾಣ್ತಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಿಡಿಸ್ಕೊಟ್ಟಿದ್ದಾರೆ. ಸೊ I think ನಾಳೆಗೆ ಇನ್ನೂ ಡಾರ್ಕ್ ಆಗತ್ತೆ ಅನ್ಸುತ್ತಲ್ಲ.
ನಾಳೆ.
ಸೊ ನೋಡಿದ್ರಲ್ಲ, ಇದೇ ತರನೇ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ನಮ್ಮ ಮರೆಯಕ್ಕೆ ಹೋಗ್ಬಿಡಿ. ಸೊ ನಿನ್ನೆ ಮೆಹಂದಿ ಆಯ್ತು, ಇವತ್ತು ಗಂಡಿನ ಕಡೆಯಿಂದ ಹುಡುಗಿಗೆ ಬಡ್ಸೋದಾಗಿರ್ಬೋದು ಅದಾಯ್ತು. ಸೊ ನಾಳೆ ಸೀಮಂತ ಕಾರ್ಯಕ್ರಮ ಶುರು.